ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಇದು ಬುಲೆಟ್ ಒಂದು ಗಾಡಿ ಕಳಿಸ್ಬಿಟ್ಟು ROYAL ENFIELD.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾರು ರೀ.
ಓನರ್ ಎಷ್ಟಾಗಿದೆ ಗಾಡಿ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಲ್ಲ ಕಂಡೀಷನ್ ಐತೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ನೈಂಟಿ ಪರ್ಸೆಂಟ್ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಮೂವತ್ತೈದು ನಲ್ವತ್ತರ ಮಟ್ಟ ಬರ್ತದೆ ಸರ್.
ಒಂದು ನಲ್ವತ್ತು ಕೊಡ್ತದಾ?
ಹಾಂ ರೀ.
ಯಾವುದು, ತ್ರೀ ಫಿಫ್ಟಿನ ಯಾವುದು ಗಾಡಿ ಇದು?
ಹಾಂ, three fifty sir.
Three fifty.
ಹಾಂ ಸರ್.
Mag alloy wheels ಹಾಕ್ಸಿದ್ದೀರಾ?
ಎಲ್ಲ ಐತೆ ಸರ್, ಮ್ಯಾಗ್ ವೀಲ್ ಐತಿ.
ಮ್ಯಾಗ್ ವೀಲ್ ಹಾಕ್ಸಿ.
ಗಾಡಿ ಕಂಡೀಷನ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಹುಬ್ಬಳ್ಳಿಯಿಂದ twenty five kilometre sir, Tirlapura ಅಂತ ಹೇಳ್ರಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ ರೀ. ಗಾಡಿಗೆ ಒಂದು ಮೂವತ್ತೈದು ಹೇಳ್ತೀನಿ ಸರ್, ಒಂದು ಮೂವತ್ತು ಬಂದ್ರೆ ಕೊಡೋಣ ಸರ್.
ಒಂದು ಮೂವತ್ತೈದು ಹೇಳ್ತೀರಿ, ಒಂದು ಮೂವತ್ತು ಫೈನಲ್ಲು?
ಹಾಂ ಸರ್.
ಎರಡು ಸಾವಿರದ ಮಾಡಲ್ ಎಷ್ಟು ಅಂದರೆ?
ಹದಿನಾರು ಸರ್.
ಹದಿನಾರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಐತೆ ಸರ್. ಸೆಕೆಂಡ್ ಓನರ್, ಏಳನೇ ತಿಂಗಳ ಮಟ್ಟ ಇನ್ಸೂರೆನ್ಸ್ ಐತ್ರಿ, ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ.
ಹ್ಞೂ ಒಂದು ಮೂವತ್ತು ಫೈನಲ್ ಕೊಡ್ತೀರಾ?
ಹಾಂ, ಒಂದು ಮೂವತ್ತು ಫೈನಲ್ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಆಯ್ತು ಸರ್, ಓಕೆ. ಮೊನ್ನೆ ಒಂದು ತುಫಾನ್ ನಿಮ್ಮ ಕಡೆಯಿಂದನೇ ಸೇಲ್ ಆಗೈತೆ ಸರ್.
ಹ್ಞೂ ಹ್ಞೂ
ನಾನು ನಿಮ್ಗೆ ವಾಟ್ಸಪ್ಪಲ್ಲಿ ಇದನ್ನು ಮಾಡಿದ್ದೆ ರೀ, ಅದನ್ನೆಲ್ಲ ಹೇಳ್ಬಾರ್ದು ರೀ.
ಹ್ಞೂ Thank you ಅಣ್ಣ.
ಆಯ್ತು ಸರ್, ಓಕೆ.